Hi hello guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಧ್ಯಾಹ್ನದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬೆಳಗಿಂದ ಸ್ವಲ್ಪ ಕೆಲಸ ಆಯಿತು, ಅದಕ್ಕೋಸ್ಕರ ಮಧ್ಯಾಹ್ನದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ನಮ್ಮ ಏರಿಯಾದಲ್ಲಿರುವಂತಹ ಹೆಣ್ಮಕ್ಳು ಜಿಮ್ನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಹೌಸ್ ವೈಫ್ ವೆಯ್ಟ್ ಲಾಸ್ ಮಾಡ್ಕೊಳ್ಳೋ ಅಂಥ ಜಿಮ್ಮು ಅದು ಏನು ಅಂತ ನಿಮ್ಗೆ ಅಲ್ಲಿ ಹೋದಾಗ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನಮ್ಮಂಥವ್ರಿಗೆ middle class ಪೀಪಲ್ಸ್ಗೆ ತುಂಬಾ ಯೂಸ್ ಆಗೋಂತಹ ಜಿಮ್ ಅದು. ಅಂದರೆ ನೇಚರ್ ಮಧ್ಯದಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ತೋರ್ಸೋಕ್ಕೆ ಇಷ್ಟೊಂದು ಬಿಲ್ಡಪ್ ಬೇಕಾ ಅಂದ್ಕೋಬೇಡಿ. ಅದು ನಮ್ಮಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೂ ಎಲ್ಲನೂ. ನಾವು ಅಷ್ಟಷ್ಟು ದುಡ್ಡು ಖರ್ಚು ಮಾಡಿ ಹೋಗೋದಕ್ಕಾಗೋದಿಲ್ಲ ಜಿಮ್ಮಿಗೆಲ್ಲನೂ. ಅದಕ್ಕೋಸ್ಕರ ನಮ್ಮ ಏರಿಯಾದಲ್ಲಿ ಒಂದು ಚಿಕ್ಕದಾಗಿ ಜಿಮ್ ಥರ ಮಾಡಿದ್ದಾರೆ, ಮತ್ತು ಮಕ್ಕಳು ಆಟ ಆಡೋದಕ್ಕೂ ಮಾಡಿದ್ದಾರೆ ಪಾರ್ಕಲ್ಲಿ. ಆ ಪಾರ್ಕ್ಗೆ ಯಾವ ಥರ ಇದೆ ಅಂತ ಹೇಳಿ ನಿಮಗೆ ಪಾರ್ಕ್ ತೋರಿಸೋಣ ಅಂತ. ಅಂದರೆ ಆ ಪಾರ್ಕಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ, ಯಾವ ಥರ ಆಟ ಆಡ್ಬೋದು, ದೊಡ್ಡೋರು ಯಾವ ಥರ ವೆಯ್ಟ್ ಲಾಸ್ ಮಾಡ್ಕೋಬೋದು ಅಂತ ಹೇಳಿ ನಾನು ನಿಮಗೆ ಅಲ್ಲಿ ತೋರಿಸ್ತೀನಿ. ಅದೇ ಇವತ್ತು ಹೆಣ್ಮಕ್ಳು ಯಾವ ಥರ ವೆಯ್ಟ್ ಲಾಸ್ ಮಾಡ್ಕೋಬೋದು ಕಡಿಮೆ ದುಡ್ಡಿಂದನೇ ಅಂತ ಹೇಳ್ಬಿಟ್ಟು ತೋರಿಸೋ ಅಂತಹ ವಿಡಿಯೋ ಇದು. ಬನ್ನಿ ಗೈಸ್ ಹೋಗೋಣ, ತೋರಿಸ್ತೀನಿ. ನಮ್ಮ ಏರಿಯಾದಲ್ಲಿರುವಂತಹ ಜಿಮ್ಮು. ಬೇರೆ ಕಡೆ ಎಲ್ಲ ಬೇರೆ ಫೆಸಿಲಿಟೀಸ್ ಇರ್ಬೋದು, ಬಟ್ ನಮ್ಮ ಏರಿಯಾದಲ್ಲಿ ಇಷ್ಟು ಅನುಕೂಲ ಇದೆ, ಇಷ್ಟು ಸಾಕು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ನನ್ನ ಅಭಿಪ್ರಾಯ. ಬನ್ನಿ ಹೋಗೋಣ.
ನೋಡಿ, ಇದೇ ಪಾರ್ಕ್ ಎಂಟ್ರೆನ್ಸು. ಅಂದರೆ ಬಗ್ಲುಗುಂಟೆ ಸೈಡಲ್ಲಿದೆ, ಕೆರೆ ಹತ್ರ. ಇದು ಎಂಟ್ರೆನ್ಸ್, ಹೊರ್ಗಡೆ ಗೇಟ್, ಒಂದು ಸೈಡ್ ಗೇಟ್ ಇದು. ನೋಡಿ ಒಳಗೆ ಯಾವ ಥರ ಇದೆ ಅಂತೇಳಿ, ತುಂಬ ಚೆನ್ನಾಗಿದೆ ಒಳಗೆಲ್ಲನೂ. ಫುಲ್ ಗಿಡ ಎಲ್ಲ ಆ ಕಡೆ ಈ ಕಡೆ ಗಿಡ ಬೆಳೆಸಿದ್ದಾರಲ್ಲ, ತುಂಬ ನೆರಳಿರುತ್ತೆ, ತುಂಬ ಚೆನ್ನಾಗಿದೆ. ವಾಕ್ ಮಾಡೋರ್ಗೂ ತುಂಬ ಒಳ್ಳೆ ಫ್ರೆಶ್ ಏರ್ ಸಿಗುತ್ತೆ, ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಇದು. ಇದು ಕೆರೆ ವಿತ್ ಪಾರ್ಕ್ ಎರಡೂ ಇದೆ ಇದರಲ್ಲಿ. ನೋಡಿ ಆ ಕಡೆ ಈ ಕಡೆ ಎಲ್ಲ ಯಾವ ಥರ ಗಿಡ ಬೆಳೆಸಿದ್ದಾರೆ. ಈ ಕಡೆದು ಹೈಟ್ ಬೆಳೆದಿದೆ, ಯಾಕೆ ಅಂದರೆ ಬಿಸಿಲು ಬಂದ್ರೂ ವಾಕ್ ಮಾಡೋರಿಗೆ ಏನು ಬಿಸಿಲು ಬಡಿಯೋದಿಲ್ಲ ಅಂತ ಹೇಳಿ ಹೈಟ್ ಬೆಳೆಸಿದ್ದಾರೆ. ಮತ್ತು ರೈಟ್ ಸೈಡ್ದು ಕಟ್ ಮಾಡಿದ್ದಾರೆ. ಮತ್ತು ಇದು ವಾಕ್ ಮಾಡ್ತೀವಲ್ಲ, ವಾಕ್ ಮಾಡೋದಕ್ಕೆ ಅದಕ್ಕೆ ಪಾರ್ಕಿಂಗ್ ಟೈಲ್ಸ್ ಆಗಲಿ ಅಥವಾ ತಾರಾಗಲಿ ಏನೂ ಹಾಕಿಲ್ಲ. ಫುಲ್ ಮಣ್ಣು ಕಲ್ಲು ಅದೇ ಥರ ಬಿಟ್ಟಿದ್ದಾರೆ. ಎಷ್ಟೇ ಫಾಸ್ಟಾಗಿ ನಡೆದ್ರೂ ಸ್ಲಿಪ್ ಆಗಬಾರ್ದು ಅಂತ ಹೇಳಿ. ಮತ್ತು ಇದು ಕೆರೆ ನೋಡಿ ಯಾವ ಥರ ಇದೆ, ಮಳೆಗಾಲದಲ್ಲಾದರೆ ನೀರು ತುಂಬಿಕೊಂಡಿರೋದು ಚೆನ್ನಾಗಿರ್ತಿತ್ತು, ಗಿಡನೂ ಅಷ್ಟಾಗಿ ಡ್ರೈ ಆಗ್ತಾ ಇರಲಿಲ್ಲ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಕೆರೆನೂ ಒಂದು ಸ್ವಲ್ಪ ಬತ್ತೋಗಿದೆ, ನೀರೇನೂ ಇಲ್ಲ. ಫುಲ್ ಅಲ್ಲಿ ಸೆಂಟ್ರಲ್ ಸ್ವಲ್ಪ ಕಾಣಿಸ್ತಿದ್ದಾವೆ ಅಷ್ಟೇ. ಫುಲ್ ಖಾಲಿ ಖಾಲಿ ಎಲ್ಲ ಬತ್ತೋಗಿರೋ ಥರ ಕಾಣುತ್ತೆ. ಅದೇ ಮಳೆ ಬಂದಾಗ ನೋಡಿದ್ರೆ ಇದ್ರ ತುಂಬ ನೀರು ಫುಲ್ ಕೆರೆ ತುಂಬಿರೋ ಥರ ಕಾಣಿಸುತ್ತೆ. ಮುಂಚೆ ಇದೆಲ್ಲ ಫುಲ್ ಕೆರೆನೇ ಅಂತೆ, ಈಗ ಎಲ್ಲ ಆಕ್ಯುಪೈ ಮಾಡಿಬಿಟ್ಟು ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಆಗಿದ್ದಾವೆ ಅಷ್ಟೇ. ಈಗ ಪಾರ್ಕ್ ಏನಂತ ಪಾರ್ಕ್ ಇದೆಯೋ ಅಷ್ಟೇ ಕೆರೆ ಅಂತ ಉಳ್ಕೊಂಡಿರೋದು. ಮುಂಚೆ ನಾವಿರೋ ಕಡೆ ಎಲ್ಲನೂ ಕೆರೆನೇ ಇತ್ತಂತೆ, ಈಗ ಎಲ್ಲ ಬಿಲ್ಡಿಂಗ್ ಎದ್ದಿದ್ದಾವೆ ಅಷ್ಟೇ. ನೋಡಿ ಯಾವ ಥರ ಇದೆ ಪಾರ್ಕು. ಇದು ಪಾರ್ಕಿಗೆ ಇನ್ನೊಂದು ಗೇಟು, ನಾವು ಬಂದಿದ್ದು ಒಂದು ಗೇಟಿಂದ, ಇದು ಇನ್ನೊಂದು ಗೇಟು. ಹಿಂದೆಗಡೆಯಿಂದ ಬರೋರಿಗೆ ಹತ್ರ ಆಗಲಿ ಅಂತ ಹೇಳಿ ಒಂಥರ, ಆ ಕಡೆಯಿಂದ ಬರೋರಿಗೆ ಹತ್ರ ಆಗಲಿ ಅಂತ ಈ ಕಡೆ. ನೋಡಿ ವಾಕಿಂಗ್ ಮಾಡೋರೆಲ್ಲ ಫಾಸ್ಟ್ ಫಾಸ್ಟಾಗಿ ನಡೀತಾ ಇದ್ದಾರೆ. ನಾನು ನಮ್ಮ ಫ್ರೆಂಡ್ ಅವ್ರ ಅಮ್ಮನ ಕರ್ಕೊಂಡೋಗಿದ್ದೆ, ಆಂಟಿನ. ನಾವಿಬ್ಬರು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಎಷ್ಟು ಫಾಸ್ಟಾಗಿ ವಾಕ್ ಮಾಡ್ತಾಯಿದ್ದಾರೆ. ನಾನು ಒಂದು ವಾಕ್ ಮಾಡಿದ್ದೀನಿ, ಒಂದು 3 ಮಂತ್ಸ್ ಬ್ಯಾಕು ಇಲ್ಲಿಗೆ ಬರ್ತಿದ್ದೆ ವರ್ಕೌಟ್ ಮಾಡೋಕ್ಕೆ. ಬಟ್ ಇವಾಗೆಲ್ಲ ಬರೋಕ್ಕೆ ಆಗೋದು ಇಲ್ಲ, ಟೈಮೇ ಇಲ್ಲ ಕೆಲ್ಸಕ್ಕೆ ಹೋದಾಗಿಂದನೂ. ಇವಾಗ ರೆಸ್ಟಲ್ಲಿದ್ದೀನಿ, ನೋಡಬೇಕು ಮತ್ತೆ ಟ್ರೈ ಮಾಡಬೇಕಾ ಅಂತ. ಅದು ಒನ್ ಡೇ ಎಲ್ಲ ಮಾಡಿ ಸುಮ್ಮನಾದರೆ ಅದು ಸರಿ ಹೋಗಲ್ಲ, ಕಂಟಿನ್ಯೂ ಮಾಡಿದ್ರೇ. ಒಂದಿನ ಬಂದು ಸುಮ್ಮನಾದರೆ ಕೈಕಾಲು ನೋವು ಬಂದುಬಿಡುತ್ತೆ. ಕಂಟಿನ್ಯೂಯಸ್ ಆಗಿ ಬಂದರೆ ವೆಯ್ಟ್ ಲಾಸ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ಈ ಕಡೆ ಒಂದು ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡೋದಕ್ಕೆಲ್ಲನೂ ಇವನ್ನ ಹಾಕಿದ್ದಾರೆ. ಅಂದರೆ ಕುತ್ಕೊಳ್ಳೋಕ್ಕೆ ಚೇರ್ಸ್ ಥರ ಟೈಲ್ಸಲ್ಲಿ ಮಾಡ್ತಾರಲ್ಲ ಆ ಥರದವೆಲ್ಲ ಹಾಕಿದ್ದಾರೆ. ಆ ಕಡೆ ಎಲ್ಲ ನೆರಳಿತ್ತು, ಬಟ್ ಇವಾಗ ಈ ಕಡೆ ಬಂದ್ವಲ್ಲ ಸ್ವಲ್ಪ ಬಿಸಿಲಿತ್ತು. ಮತ್ತು ನೋಡಿ ಇದು ಇನ್ನೂ ಒಂದು ಗೇಟು, 3 ಗೇಟ್ ಇರೋದು ಈ ಪಾರ್ಕಿಗೆ. ಅಜ್ಜಿಯವರೆಲ್ಲ ಬಂದು ವಾಕ್ ಮಾಡಿ ಸ್ವಲ್ಪ ಸುಸ್ತಾಗಿ ಕುತ್ಕೊಂಡಿದ್ರು, ರೆಸ್ಟ್ ಮಾಡ್ತಾಯಿದ್ರು. ತುಂಬ ಜನನೇ ಬರ್ತಾರೆ. ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ಜನ ಕಡಿಮೆ, ಅಂದರೆ ಬಿಸಿಲಿರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತಾರೆ ಎಲ್ರೂ. ಇಲ್ಲಿ ಇದು ಸ್ಟೇಷನ್ ಪಾರ್ಕಿಗೆ ಏನೆಲ್ಲ ಇರ್ತಾರಲ್ಲ ಹೋಮ್ ಗಾರ್ಡ್ಸ್ ಅವರೆಲ್ಲ ನೋಡ್ಕೊಳ್ಳೋಕ್ಕೆ, ಉಳ್ಕೊಳ್ಳೋದಕ್ಕೆ ರೂಮ್ ಅದು. ಮತ್ತು ಇದು ಒಬ್ಬರಿಗೆ ಹೊಸ್ದಾಗಿ ಕಟ್ಟಿದಂಗಿದ್ದಾರೆ, ಪಾರ್ಕ್ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ ಅವರು ಉಳ್ಕೊಳ್ಳೋಕ್ಕೆ ಅನಿಸುತ್ತೆ. ಇನ್ನು ನಾನು ಹೇಳಿದ್ದು ಬಂತು ನೋಡಿ, ಹೆಣ್ಮಕ್ಳ ಹೌಸ್ ವೈಫ್ ಜಿಮ್ ಅಂತ ಹೇಳಿ ಎಲ್ಲ ಯಾವ ಥರ ಮಾಡ್ತಾಯಿದ್ದಾರೆ. ತುಂಬ ಜನ ಏನು ಬಂದಿಲ್ಲ, ಅಂದರೆ ಇನ್ನೂ ಸ್ವಲ್ಪ ಬೆಳಕಿದೆ, ಅಂದರೆ ಬಿಸಿಲಿತ್ತು. ಈವ್ನಿಂಗ್ ಟೈಮ್ ಬರ್ತಾರೆ. ನಾವೊಂದು 3:30 4 o'clock ಹಾಗೆ ಹೋಗಿದ್ದಲ್ಲ, ಜನ ಇನ್ನೂ ಯಾರೂ ಬಂದಿಲ್ಲ. ಒಂದು 5:30 5 o'clockಯಿಂದ ಸ್ಟಾರ್ಟ್ ಆಗ್ತಾರೆ ಜನ. ನೋಡಿ ಅಂಕಲ್ ಅಲ್ಲಿ ಸೈಕ್ಲಿಂಗ್ ಮಾಡ್ತಾಯಿದ್ದಾರೆ. ಈ ಊರು ಅಂದರೆ ಹೇಗೆ ಬರ್ತಾರೆ ಅಂದರೆ, ಸ್ವಲ್ಪ ಜನ ಮಕ್ಕಳನ್ನ ಆಟ ಆಡ್ಸೋಕ್ಕೆ ಅಂತ ಕರ್ಕೊಬಂದು ಅವ್ರನ್ನ ಆಟ ಆಡೋಕೆ ಬಿಟ್ಬಿಟ್ಟು ಇವರು ವರ್ಕೌಟ್ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. 2 in 1 ಕೆಲಸ ಆಗೋಗುತ್ತೆ ಅಲ್ವಾ, ಆ ಥರ. ಈ ಕಡೆ ಹೆಣ್ಮಕ್ಳಿಗೆ ಅಂತಲ್ಲ, ಗಂಡು ಮಕ್ಳಿಗೂ ಇದೆ. ಬಟ್ ಗಂಡು ಮಕ್ಕಳು ಜಾಸ್ತಿ ಬರೋದಿಲ್ಲ, ಅವರು ಬೆಳಿಗ್ಗೆನೇ ಬಂದು ಹೋಗಿರ್ತಾರೆ, ಬೆಳಿಗ್ಗೆ ಟೈಮ್ ಬರ್ತಾರೆ. ಹೆಣ್ಮಕ್ಳಿಗೆ ಬೆಳಿಗ್ಗೆ ಟೈಮ್ ಹೋಗೋದಕ್ಕಾಗಿರಲ್ಲ ಅಲ್ವಾ, ಅವರು ಸಾಯಂಕಾಲ ಬಂದು ವರ್ಕೌಟ್ ಮಾಡ್ಕೋತಾರೆ. ಇನ್ನು ನೋಡಿದ್ರಲ್ಲ ಗೈಸ್, ಅದು ಹೌಸ್ ವೈಫ್ ಜಿಮ್ ಅದು. ಇನ್ನು ಸಂಜೆ ನಾವು ಮನೆಗೆ ಬರ್ತಾ ಗೋಬಿ ತೊಗೊಂಬಂದು ತಿಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡ್ತಾಯಿದ್ವಿ. ನೋಡಿ ಎಲ್ಲ ಅಮೃತಧಾರೆ ಸೀರಿಯಲಲ್ಲಿ ಮುಳುಗೋಗಿದ್ದಾರೆ. ಅಮೃತಧಾರೆ ಸೀರಿಯಲ್ ನೋಡೋಕ್ಕೆ ಇವರೆಲ್ಲ ಅಮೃತಧಾರೆ ಬಿಗ್ ಫ್ಯಾನ್ಸ್. ಇವರು ಎಷ್ಟು ಇಂಟ್ರೆಸ್ಟಾಗಿ ಧಾರಾವಾಹಿ ನೋಡ್ತಾ ಇದ್ದಾರೆ ಅಂದರೆ ಅದರೊಳಗೆ ಮುಳುಗೋಗಿದ್ದಾರೆ. ನಾನು ವೀಡಿಯೋ ತೆಗಿತಾ ಇರೋದು ಕೂಡ ಇವನ್ ಇವ್ರು ಯಾರಿಗೂ ಗೊತ್ತಿಲ್ಲ, ತೆಗ್ದಿರೋದು ಗೊತ್ತಿಲ್ಲ, ಅಪ್ಲೋಡ್ ಮಾಡಿದ್ಮೇಲೆ ಗೊತ್ತಾಗ್ಬೋದೇನೋ ಮೇ ಬಿ ಇವ್ರಿಗೆಲ್ಲನೂ. ನಾನು ವೀಡಿಯೋ ಮಾಡಿರೋದು ಕೂಡ ಗೊತ್ತಿಲ್ಲದೇ ಅಷ್ಟು ಇಂಟ್ರೆಸ್ಟಾಗಿ TV ನೋಡ್ತಾ ಇದ್ದಾರೆ. ಇನ್ನು ಸೀರಿಯಲೆಲ್ಲ ಮುಗೀತು, ಅವರೆಲ್ಲ ಮನೆಗೆ ಹೋದರು. ನಮ್ಮ ಮನೆಯವ್ರಿಗೆ ಇನ್ನು ಬರ್ತಾರೆ ಅಂತ ಹೇಳ್ಬಿಟ್ಟು ರಾಗಿ ಗಂಜಿ ಕಾಯಿಸ್ತಾ ಇದ್ದೀನಿ. ಅವ್ರಿಗೆ ಇದು ಒಂಥರ ರೊಟೀನಲ್ಲಿ ಒಂದು ಇದು ಪಾರ್ಟ್, ಇದು ರಾಗಿ ಗಂಜಿ ಕುಡಿಯೋದು ಅಂತೇಳಿ. ನೈಟೇ ಕಾಸಿಟ್ಟರೆ ಬೆಳಿಗ್ಗೆ ಅವರು ಬೇಗ ಹೋದ್ರೂ ಆರಿರುತ್ತೆ ಅಂತೇಳಿ ನಾನು ನೈಟೇ ಪ್ರಿಪೇರ್ ಮಾಡ್ತೀನಿ. ಮುಂಚೆ ನನಗೂ ಬರ್ತಾ ಇರಲಿಲ್ಲ ರಾಗಿ ಗಂಜಿ ಕಾಯಿಸೋದು, ಯಾವ ಥರ ಮಾಡೋದು ಏನೋ ಅಂತ. ಬಟ್ ಊರಿಗೆ ಹೋದ್ಮೇಲೆ ನಾನು ಸ್ವಲ್ಪ ಸ್ವಲ್ಪ ಕಲಿತೆ ರಾಗಿ ಗಂಜಿ ಮಾಡೋದು ಯಾವ ಥರ ಅಂತ. ಹೆಲ್ತಿಗಂತೂ ತುಂಬಾ ಬೆನಿಫಿಟ್ ಇದೆ. ನೋಡಿ, ನಾನು 3 ಕಪ್ ನೀರು ಹಾಕಿದ್ದೀನಿ, ಅದಕ್ಕೆ ಒಂದು ಸ್ಪೂನ್ ರಾಗಿ ಹಿಟ್ಟು ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇನ್ನು ಸ್ಟವ್ ಹಚ್ಚೋದಕ್ಕೂ ಮುಂಚೆನೇ ಅದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟೇನು ಇರಬಾರ್ದು. ಅದು ಮಿಕ್ಸ್ ಮಾಡಿದ್ಮೇಲೆ ಇನ್ನು ಸ್ಟವ್ ಹಚ್ಬಿಟ್ಟು ತಿರುಗಿಸ್ತಾನೇ ಇರಬೇಕು, ಯಾಕೆಂದರೆ ಅದು ತಳ ಹಿಡಿದು ಬಿಡುತ್ತೆ ಬೇಗನೆ. ಅದಕ್ಕೋಸ್ಕರ ಅದನ್ನು ಒಂದು ಸ್ಪೂನಲ್ಲಿ ತಿರುಗಿಸ್ತಾನೇ ಇರಬೇಕು. ಅದು ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ತಿರುಗಿಸ್ತಾ ಇರಬೇಕು. ಅಂದರೆ ತಳ ಹಿಡಿದು ಬಿಡುತ್ತಲ್ವ, ಅದು ಉರಿಯೋದ್ರಿಂದ ಒಂದು ಗಟ್ಟಿ ಆಗ್ತಾ ಬರುತ್ತೆ ಬರ್ತಾ ಬರ್ತಾ. ನೋಡಿ ಈಗ ಮಳ್ತಾ ಇದೆ ಅಲ್ಲ, ಈ ಥರ ಆದರೆ ಅದು ಈ ಒಂದು ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬಂದರೆ ತಳ ಹಿಡಿಯೋದಿಲ್ಲ. ಇವಾಗ ಸ್ವಲ್ಪ ಸ್ಪೂನ್ ಸೈಡಿಗೆ ಇಟ್ರೂ ನಡೆಯುತ್ತೆ. ಅದಕ್ಕೆ ಅಲ್ಲೇವರೆಗೂ ನಾವು ತಿರುಗಿಸ್ತಾನೆ ಇರ್ಬೋದು. ಸಕ್ಕರೆ ಇಲ್ಲ ಬೆಲ್ಲ, ಅವ್ರಿಗೆ ಯಾವುದು ಸ್ವೀಟೋ ಉಪ್ಪು ಯಾವ್ದು ಬೇಕೋ ಅದು ಆ್ಯಡ್ ಮಾಡ್ಕೋಬೋದು ಬೇಕಾದರೆ. ನಮ್ಮನೆಯವರು ಸ್ವೀಟ್ ಸ್ವಲ್ಪ ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಉಪ್ಪು ಆ್ಯಡ್ ಮಾಡ್ತೀನಿ. ಇದನ್ನು ನಾವು ಬೆಳಿಗ್ಗೆ ಮೊಸರು ಇಲ್ಲ ಮಜ್ಜಿಗೆ ಹಾಕ್ಕೊಂಡಾದರೂ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಯಾವ ಥರ ರಾಗಿ ಗಂಜಿ ಮಾಡ್ತೀರಾ, ಇದೇ ಥರ ಮಾಡ್ತೀರಾ ಅಥವಾ ಬೇರೆ ಥರ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ಗೈಸ್, ಯಾವ ಥರ ಇರುತ್ತೆ ಅಂತ. ನನಗೆ ಬರೋದು ಇದು ಒಂದೇ ಸ್ಟೈಲು. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.